ಲೋಕ ಚುನಾವಣೆಯಲ್ಲಿ ಸೋಲಿನ ಬಗ್ಗೆ congress ಚರ್ಚೆ ಪ್ರಾರಂಭ ಮಾಡಿದೆ. ವಿಶ್ಲೇಷಣೆ ಮಾಡುವಂತೆ rahul gandhi ತಿಳಿಸಿದ್ದಾರೆ. ಬೆಂಗಳೂರಿನಲ್ಲಿ ಗೃಹ ಸಚಿವ ಡಾಕ್ಟರ್ G Parameshwar ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ನನ್ನನ್ನು ಸೇರಿ ಯಾವ ಜಿಲ್ಲೆಗಳಲ್ಲಿ ಹಿನ್ನಡೆಯಾಗಿದೆ ವಿಶ್ಲೇಷಣೆ ಮಾಡಿ ಅಂತ ಅವರೇ ಸೂಚನೆ ಕೊಟ್ಟಿದ್ದಾರೆ. ಅವರು ಕೊಟ್ಟ ಸೂಚನೆಗೆ ಬದ್ಧರಾಗಿದ್ದೇವೆ ಅಂತ ಪರಮೇಶ್ವರ್ ಹೇಳಿದ್ದಾರೆ. ನಾವು ಆತ್ಮಾವಲೋಕನ ಮಾಡ್ತೇನೆ ಅಂತ ಸಚಿವ mb patil ಹೇಳಿದ್ದಾರೆ. ಸಚಿವರ ಮೌಲ್ಯಮಾಪನ ಅಂತೇನಿಲ್ಲ, ಆ ರೀತಿ ಚರ್ಚೆ ನಡೆದಿಲ್ಲ. ಬೆಂಗಳೂರಿನಲ್ಲಿ ಸಚಿವ mb patil ಈ ಸ್ಟೇಟ್ಮೆಂಟ್ ಅನ್ನ ಕೊಟ್ಟಿದ್ದಾರೆ. ಎಲ್ಲೆಲ್ಲಿ ಹಿನ್ನಡೆ ಆಗಿದೆ ಅನ್ನೋದ್ರ ಬಗ್ಗೆ ಒಂದ್ ಸ್ವಲ್ಪ ಚರ್ಚೆ ಮಾಡಿ ವಿಶ್ಲೇಷಣೆ ಮಾಡಿ ಯಾಕೆ ಹಿನ್ನಡೆ ಆಯಿತು, ಏನು ಎತ್ತ ಅನ್ನೋದ್ರ ಬಗ್ಗೆ ವಿವರಣೆಯನ್ನ ಪಡ್ಕೊಳ್ಳಿ ಅಂತ ಸೂಚನೆಯನ್ನ ಕೊಡಲಾಗಿದೆ. ಯಾಕಂದ್ರೆ ಮತ್ತು ಸಾಕಷ್ಟು ಚುನಾವಣೆಗಳಿದೆ, ಎಲ್ಲದಕ್ಕೂ ಈಗಲಿಂದಲೇ ತಯಾರಿಯನ್ನ ಮಾಡ್ಕೊಳ್ಬೇಕಾಗತ್ತೆ. ಎಲ್ಲಿ ನಾವು ಎಡವಿದ್ದೀವಿ, ಎಲ್ಲಿ ಸಮಸ್ಯೆ ಆಗಿದೆ, ಯಾಕಾಗಿದೆ, ಇದ್ರ ಬಗ್ಗೆ ಸಚಿವರ ಮೌಲ್ಯಮಾಪನ ಅಂತ ಏನು ಹೇಳಿಲ್ಲ. ಎಲ್ಲೆಲ್ಲಿ ಹಿನ್ನಡೆ ಆಗಿದೆ ಅನ್ನೋದ್ರ ಬಗ್ಗೆ ಮಾಹಿತಿಯನ್ನ ಪಡ್ಕೊಳ್ಳಿ ಅಂತ ಸೂಚನೆಯನ್ನ ಕೊಟ್ಟಿದ್ದಾರೆ ಅಂತ ಈಗ ಸ್ಟೇಟ್ಮೆಂಟ್ ಅನ್ನ ಕೊಡಲಾಗಿದೆ.
ಅಲ್ಲ, ಸ್ವಾಭಾವಿಕವಾಗಿ ಹೈಕಮಾಂಡ್ನವರಿಗೆ ಇದರ ಬಗ್ಗೆ ಚರ್ಚೆ ಮಾಡಬೇಕು ಮತ್ತು ಯಾಕೆ ಹಿಂಗಾಗಿದೆ ಅನ್ನೋದು ವಿಶ್ಲೇಷಣೆ ಮಾಡಬೇಕು ಅನ್ನೋದು ಅನ್ನೋದಿದೆ. ಈಗ ಯಾರು ನನ್ನನ್ನು ಸೇರಿಸ್ಕೊಂಡು ಯಾರೆಲ್ಲ ನಮ್ಮ ಜಿಲ್ಲೆಗಳಲ್ಲಿ ಹಿನ್ನಡೆ ಆಗಿದೆ, ಅದನ್ನು ಯಾಕಾಗಿದೆ ಅನ್ನೋದನ್ನು ಒಂದು ವಿಶ್ಲೇಷಣೆ ಮಾಡಿ ಅಂತ ತಿಳಿಸಿದ್ದಾರೆ. ಅವರೇನು ನಮಗೆ ಸಲಹೆ ಸೂಚನೆಗಳನ್ನು ಹೈಕಮಾಂಡ್ನವ್ರು ಕೊಡ್ತಾರೆ, ಅದೇ ರೀತಿ ನಡ್ಕೊಳ್ತೀವಿ. ಅದರಲ್ಲೇನು ಪ್ರಶ್ನೆಯೇ ಇಲ್ಲ ಅದು.
ಅವರೇ, ನಾವು ಆತ್ಮಾವಲೋಕನ ಮಾಡ್ಕೋತೀವಿ ಅಂತ ನಾವೇ ಹೇಳ್ತಾ ಇದ್ದೀವಲ್ಲ, ಎಲ್ಲೆಲ್ಲಿ ನಾವು ತಪ್ಪಿದ್ದೀವಿ ಅಂಥೇಳಿ. ಅವರೇನು ಕೇಳಿಲ್ಲ, ನಾವೇ ಹೇಳ್ತಾ ಇದ್ದೀವಿ ಎಲ್ಲಿ ಹೆಂಗೆ ಆಯಿತು, ಮುಂದೆ ನಮ್ಮ ರಾಜಕೀಯ ಇದಕ್ಕೆ ನಾವು ಯಾವ ರೀತಿ ಮುನ್ನಡಿಬೇಕು ಅಂಥೇಳಿ ನಾವೇ ಇದು ಸಿ ಇದನ್ನು ಪರಾಮರ್ಶೆ ಮಾಡಿ ಏನೇನಾಗಿದೆ ಇದು ಮಾಡ್ತೀವಿ ಅಂಥೇಳಿ surjewala ಅವರು ಕೂಡ ಹೇಳಿದಾರೆ. ನಾವು ಕೂಡ ಅದನ್ನೇ ಪಕ್ಷದಲ್ಲಿ ಅದನ್ನೇ ಕೂಡ ನಾವು ಕೂಡ ಸೋತ ಮೇಲೆ ನಾವು ಕೂಡ ಅದನ್ನೇ ಕೆಲವು ಕಡೆ ಸೋತ ಮೇಲೆ ಕೆಲವು ಕಡೆ ಗೆದ್ದಿದ್ದೀವಿ, ಕೆಲವು ಕಡೆ ಸೋತಿದ್ದೀವಿ. ಯಾವ ಕಾರಣದಿಂದ ಸೋತಿದ್ದೀವಿ, ಎಲ್ಲೇ ಹಿನ್ನಡೆ ಆಗಿದೆ, ಮುಂದೆ ನಮ್ಮ ನಡೆ ಹೇಗಿರಬೇಕು, ಯಾವ ರೀತಿ ನಾವು ಪಕ್ಷವನ್ನು ಮುನ್ನಡೆಸ್ಕೊಂಡು ಹೋಗ್ಬೇಕು, ಮಜಬೂತ್ ಮಾಡಬೇಕು ಅನ್ನೋದು ಇರುವಂಥ ಪ್ರಶ್ನೆ.
ಸರ್, ಸಚಿವರ ಮೌಲ್ಯಮಾಪನ ಆಗಲಿದೆ ಅನ್ನುವಂಥದ್ದು ಏನು ಸರ್ ಮಾನದಂಡ ಮೌಲ್ಯಮಾಪನ?
ಯಾರು ಹೇಳಿದ್ರು ಮೌಲ್ಯಮಾಪನ ಮಾಡ್ತಾರೆ ಅಂತ?
ಆ ರೀತಿ surjewala ಅವರು.
ಹಂತ ಹಂತ ಯಾವುದೂ ಆಗಿಲ್ಲ. ಸಚಿವರ ಮೌಲ್ಯಮಾಪನ, ಶಾಸಕರ ಮೌಲ್ಯಮಾಪನ ಅಂತ ಯಾವುದು ಕೂಡ ಇಲ್ಲ. ಅವರೇ, ನಾವು ಆತ್ಮಾವಲೋಕನ ಮಾಡ್ಕೋತೀವಿ ಅಂತ ನಾವೇ ಹೇಳ್ತಾ ಇದ್ದೀವಲ್ಲ, ಎಲ್ಲೆಲ್ಲಿ ನಾವು ತಪ್ಪಿದ್ದೀವಿ ಅಂಥೇಳಿ. ಅವರೇನು ಕೇಳಿಲ್ಲ, ನಾವೇ ಹೇಳ್ತಾ ಇದ್ದೀವಿ ಎಲ್ಲಿ ಹೆಂಗೆ ಆಯಿತು, ಮುಂದೆ ನಮ್ಮ ರಾಜಕೀಯ ಇದಕ್ಕೆ.